ಇವತ್ತ ನೈಟ್ ನೋಡ್ಬೇಕು, ಇಲ್ಲ ನಾಳೆ.
ತಮಿಳ್ನಾಡಿನ ಕರೆಸ್ತಾ ಇದಾರಾ?
ಎರಡು ಮೂರ್ ಕಡೆ ಬರ್ತಿದಾವೆ.
ನೀವು ನೋಡಿಲ್ಲ ಯಾವ ಆನೆಗಳು ಅಂತ?
ಯಾವ ಹೆಂಗ್ ಗೊತ್ತಾಗುತ್ತೆ? ಸುಮ್ನೆ ಹೇಳ್ತಾರೆ, ಯಾವ ಕಡೆಯಿಂದ ಬರ್ತಾವ ಅಂತ ಗೊತ್ತಾಗಲ್ಲ.
ಹಾ, ನಿಮ್ಗೇನು ಫೋನ್ ಮಾಡಿ ಹೇಳಲ್ವಾ ಅವರು?
ಕೇರಳ ಇಲ್ಲ ಇಲ್ಲ ಇಲ್ಲ.
ಎಲ್ಲಿ ಮೈಸೂರಿಂದ ಆನೆಗಳ?
ಯಾಕೆ? ಹ್ಮ್ ಅವು ಮಾಮೂಲಿ ಆನೆಗಳು ಅಂದ್ರೆ ಮೊದ್ಲಿದ್ವಲ್ಲ ಅವು ಅಂತ ಹೇಳ್ಕೊಳ್ಳೋ ಸ್ವಲ್ಪ ಇದಿಲ್ಲ.
ಹಾ ಹಾ ಹಾ,
ಇವು Arjuna ಮತ್ತೆ ಇನ್ನೊಂದಿತ್ತ ಇದಿತ್ತಲ್ಲ, ಅವು ಎರಡು ನಾಲ್ಕು ಒಂದೇ ಎರಡು.
Abhimanyu. ಈಗ ಅದೇ ಬರೋದು Abhimanyu ನೇ?
ಹಾ ಅದು
ಅದಕ್ಕೆ ಹೋದ್ಸತಿ ಈ ತರ ಮಾಡ್ಸಿರ್ಲಿಲ್ಲ, ಕಟ್ಟಾಕಕ್ಕೆಲ್ಲ
ನಾವು ಎಲ್ಲ ಅದಕ್ಕೆ ಕ್ಲೀನ್ ಮಾಡಿಸ್ತಿರೋದು. ಅದು ಕೂಲ ನಿಲ್ಲಕ್ಕೆ ಎಲ್ಲ ತಿನ್ನಕ್ಕೆ ಏನು ಮೇವಲ್ಲ.
ಮುಂದಕ್ಕೂ ಬೇಕಾಗತ್ತೆ ಅಂತ ಜಾಗ.
ಹಾ ಬೇಕಾಗತ್ತೆ,
ಈಗ ಅದೇನೇ ನಡಿಯಕ್ಕ ಮೊನ್ನೆ ಸಾಯಿಸ್ತಲ್ಲ,
ನೋಡ್ಬೇಕು ಅದು ಎಲ್ಲಿದತ್ತೆ ಏನು ಪ್ಯಾಕಿಂಗ್ ಮಾಡ್ತಾರೆ.
ಇಲ್ಲೇ ಎಲ್ಲ ಟ್ರ್ಯಾಕಿಂಗ್ ಮಾಡ್ತೀಯ, ಇಲ್ಲೇ ಎಲ್ಲ ಇದೆಯಾ ಅಂತಪ್ಪ. ಇವ್ರು ಹೇಳ್ಯಾರಲ್ಲ ರೇವಣ್ಣ, ಇಲ್ಲೇ ಇದೆ ಅನ್ಬಿಟ್ಟು ಹೇಳ್ಯಾರು,
ಹ್ಮ್ ಹ್ಮ್
ಪರಿಹಾರ ಕೊಟ್ಟ್ಯಾರ.
ಹ್ಮ್
ನೀವೆಲ್ಲಿ ಬೆಳಗ್ಗೆಯಿಂದ ಇಲ್ಲೇ ಇದೀರಾ?
ಹ್ಮ್ ಹ್ಮ್
ನಾಳೆ ಮಧ್ಯಾಹ್ನ ಬರುತ್ತಾ?
ಬೆಳಗ್ಗೆ ಬಂದ್ರೆ ಮಧ್ಯಾಹ್ನ, ಹಾ ಮಧ್ಯಾಹ್ನ ಇಲ್ಲ ಬೆಳಗ್ಗೆ
ನೀವು ಹೊರಡಕ್ ಮುಂಚೆ ಅಲ್ಲಿ ಫೋನ್ ಮಾಡ್ತಾರಾ?
ಅಲ್ಲಿ ಅವ್ರ ಅವ್ರು ಆ ಥರ ಹೇಳಕ್ ಹೋಗಲ್ಲ, ಬಂದ್ಬಿಡ್ತಾರೆ.
ಹಾ,
ಎಲ್ಲ ಆಫೀಸರ್ಸ್ಗಳಿಗೆಲ್ಲ P F C F D F ಎಲ್ಲ ಗೊತ್ತಿರುತ್ತಲ್ಲ.
ಹ್ಮ್ ಹ್ಮ್ ಎಸ್ಕಾರ್ಟ್ ಎಸ್ಕಾರ್ಟ್ ಮಾಡ್ಕೊ ಬರ್ತಾರಲ್ಲ.
ಹಾ ಬರ್ತಾರೆ.
ಹ್ಮ್, ಸರಿ ಹಂಗಾರೆ ನಾಳೆ ಮಧ್ಯಾಹ್ನ ಬರ್ತೀವಿ.
ಹ್ಮ್ ಕಾಫಿ
ಇಲ್ಲ ಅಣ್ಣ, ಮಳೆ ಬೇರೆ ಸ್ಟಾರ್ಟ್.
ಹ್ಮ್
ಏ ಮಳೆ ಬಂದ್ರೆ ನೆನೆಲ್ಲ ಅಣೆ, ಹಂಗೆ ಮಳೆಲೇ ನೆನೆ ನಿಲ್ಲದ ಏನೋ ಅಲ್ಲ. ಸರಿ ಅಣ್ಣ, ಆಯ್ತು.
ಹಾ ಈಗ ನಾವ್ ಹೆಂಗ್ ಗೊತ್ತಾ, ಏನೋ ಚೆನ್ನಾಗಿದೀಯ ಅಂತ ಅದಕ್ಕೆ ಕ್ಲೀನಾಗೆಲ್ಲ ಕ್ಲೀನ್ ಮಾಡ್ತೀಯಲ್ಲ.
ಹಾ, ಹೋದ್ಸತಿ ಕಾಡಾಗ್ಬಿಟ್ಟಿತ್ತು, ಕಾಣಿಸ್ತಾನೆ ಇರ್ಲಿಲ್ಲ.
ಹಾ ಇವ್ ಯಾಕೆ ಸುಮ್ನೆ ಕುಯ್ಸಿ ಇದ್ ಮಾಡ್ದಲ್ಲ, ಸುಮ್ನೆ ಪ್ರಯೋಜನ ಇಲ್ಲ ಇವು.
ಹ್ಮ್ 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 ಸ್ವಲ್ಪ ಚೆನ್ನಾಗಿದೆ ಒಳ್ಳೆ.
ಏನಂತಂದ್ರೆ ಜಾಗ ಉಳಿಯುತ್ತೆ ಅಷ್ಟೇ, ಯಾರು ಒತ್ತುವರಿ ಮಾಡ್ದಂಗೆ ಜಾಗ ಉಳಿಯುತ್ತೆ.
ಹ್ಮ್ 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 ಏನು ಒಬ್ರೊಬ್ರಿಗೆ ಒಂದೊಂದು ಕ್ಯಾಂಪ ಇದು?
ಅವರು ಎಷ್ಟೆಷ್ಟು ಜನ ಇರ್ತಾರೆ ಆನೆಗಳು, ಎರಡೆರಡು ಆನೆಗಳು, ಎರಡೆರಡು ಜನ ಇರ್ತಾರೋ ನಾಲ್ಕು ನಾಲ್ಕು ಜನ ಇರ್ತಾರೋ, ಎಂಟು
ಹ್ಮ್ ಹ್ಮ್ ಐದಾನೆ ಬರುತ್ತಾ? ಎಷ್ಟು ಐದಾನೆ ಬರ್ಬೋದಾ? ಎಂಟಾನೆ?
ಅವು ಜಾಸ್ತಿ ಇದಾವಲ್ಲ, ಬೇರೆ ರಾಸಿಗಳು.
ಸರಿಯಾದ ಹೆಂಗಾರೆ. ಎಷ್ಟ್ ದಿನ ಟೆಂಟ್? ಒಂದ್ ತಿಂಗಳಾ?
ಹಾ.